ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ.
ಆ ಬ್ಯಾಂಗ್ಳೂರು ಸೈಡಿಂದ ಬಂದರೆ ದಾಬಸ್ಪೇಟೆ ಮೇಲಿಂದ ಬಂದರೂ ಕೂಡ ದೇವರಾಯನದುರ್ಗ ಗೇಟ್ ಎಂಟ್ರೆನ್ಸಲ್ಲಿ ಆರ್ಚ್ ಹತ್ರ ಸಿಗುತ್ತೆ ಡಿ ಎಮ್ ಎಮ್ ರೆಸಾರ್ಟ್. ನಾವು ಕೂಡ ಫಸ್ಟ್ ಟೈಮ್ ಹೋಗಿತ್ತು ರೆಸಾರ್ಟ್ಗೆ. ಡಿ ಎಮ್ ಎಮ್ ರೆಸಾರ್ಟ್ ತುಂಬ ಸ್ಟಾರ್ಟಿಂಗ್ ನೋಡಿ, ಈ ಕಡೆಯಿಂದ ದೇವರಾಯನದುರ್ಗ ರೋಡಿಂದ ಕೂಡ ಬರ್ಬೋದು, ತುಮಕೂರಿಂದ ಬರೋರಿಗೆಲ್ಲ ಈ ಕಡೆಯಿಂದ ಕೂಡ ಹತ್ರ ಆಗುತ್ತೆ. ಇದು ರೆಸಾರ್ಟ್ ಎಂಟ್ರೆನ್ಸ್ ಗೇಟು. ಇದರೊಳಗಡೆ ಎಂಟ್ರ್ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ರಿಜಿಸ್ಟರ್ ಮಾಡ್ಕೊಬೇಕು. ಆಫೀಸ್ ಕೂಡ ಅಲ್ಲೇ ಇದೆ. ಆಫೀಸ್ಗೆ ಹೋಗ್ಬೇಕಾದ್ರೆ ಈ ಥರ ಒಂದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅದು ಕೂಡ. ಇಲ್ಲಿ ನಾವು ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸಿದ ಮೇಲೆ ನಮಗೆ ಕೀ ಎಲ್ಲ ಇಲ್ಲಿ ಹ್ಯಾಂಡ್ ಓವರ್ ಮಾಡ್ತಾರೆ ರೆಸಾರ್ಟ್ದು. ಅದಾದಮೇಲೆ ಎಂಟ್ರೆನ್ಸ್ ಆಗ್ಬೇಕಾದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಸ್ಗೆ ಎಷ್ಟು ಅವರು, ಯಾರನ್ನ ಸಿಂಗಲ್ ಒನ್ ಅವರ್ ಈಜಾಡೋರಿಗೆಲ್ಲ ಕೂಡ ಅದನ್ನು ಕೊಡ್ತಾರೆ, ಅದು ಕೂಡ ಬೋರ್ಡ್ ಹಾಕಿದ್ದಾರೆ. ಎಂಟ್ರಿ ಎಂಟ್ರಿ ಆಗ್ತಾನೆ ಫುಲ್ಲು ಗ್ರೀನರೀಸು, ಎಲ್ಲ ಮ್ಯಾಂಗೋ ಗಿಡಗಳನ್ನೇ, ಮಾವಿನ ಗಿಡಗಳಂತೂ ತುಂಬ ಇದ್ದಾವೆ. ತುಂಬ ಗ್ರೀನರಿಯಾಗಿ ಕಾಣುತ್ತೆ ಮಾತ್ರ, ತುಂಬ ಚೆನ್ನಾಗಿತ್ತು. ಫುಲ್ ಎಲ್ಲ ಗ್ರೀನರಿ. ಇದು ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಕೂಡ ಸ್ವಿಮ್ಮಿಂಗ್ ಪೂಲ್ಗೆ ಎಂಟ್ರಿ ಆಗೋಂಥ ಜಾಗ. ಈ ಜಾಗನೂ ಅಷ್ಟೇ ತುಂಬ ಗ್ರೀನರೀಸ್ ಆಗಿ ತುಂಬ ಕೂಡ್ಕೊಂಡಿರುತ್ತೆ. ಇಲ್ಲಿ ಸಂಜೆ ಪಾರ್ಟಿ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ಕೂತ್ಕೊಳೋದಕ್ಕೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇದು ಕೂಡ. ನೋಡಿ, ಇದೆಲ್ಲ ಮ್ಯಾಂಗೋ ಗಿಡಗಳೇ ಜಾಸ್ತಿ, ಅದಕ್ಕೆ ಡಿ ಎಮ್ ಎಮ್ ರೆಸಾರ್ಟ್ ಅಂತ ಇಟ್ಬಿಟ್ಟಿದ್ದಾರೆ. ಇದು ಕೂಡ ಅಷ್ಟೇ ವಾಟ್ರ್ನಲ್ಲಿ ನೈಟು ಸೂಪರಾಗಿರುತ್ತೆ. ನೈಟ್ ಕೂಡ, ನೈಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದು ನೋಡಿ. ನೋಡಿ, ಇದು ಪಾರ್ಟಿ ಮಾಡೋದಕ್ಕೆ ಜಾಗ. ನಾವು ಕೂಡ ವಾಟ್ರ್ ಹತ್ರ ಒಂದು ಸೆಲ್ಫಿ ವೀಡಿಯೋ ಮಾಡ್ಕೊಳೋದು ಅನ್ನಿಸ್ತು, ಅಲ್ಲಿ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು ಅದು ಕೂಡ. ಅದಾದಮೇಲೆ ಗ್ರೀನರೀಸ್ ನೋಡೋಣ ತುಂಬ ಅಂದ್ಕೊಂಡು ಹೋದ್ವು. ಹೋಗ್ತಾ ಹೋಗ್ತಾ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋದಾದ್ಮೇಲೆ ಆ ಮ್ಯಾಂಗೋ ಗಿಡಗಳಂತೂ ಈಗಂತೂ ಎಲ್ಲ ಹೂವುಗಳಾಗ್ಬಿಟ್ಟಿದ್ದು, ಸಣ್ಣ ಸಣ್ಣ ಕಾಯಿ, ಅದಕ್ಕದಕ್ಕೂ ತುಂಬ ಸಖತ್ತಾಗಿರುತ್ತೆ ಮಾತ್ರ ಮ್ಯಾಂಗೋ. ಅದು ಗಿಡಗಳು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ, ಇದು ಸ್ವಿಮ್ಮಿಂಗ್ ಪೂಲು. ಸ್ವಿಮ್ಮಿಂಗ್ ಪೂಲ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಈ ಸ್ವಿಮ್ಮಿಂಗ್ ಪೂಲ್ ಸುತ್ತ ಕೂಡ ಎಲ್ಲ ಮಾವಿನ ಗಿಡಗಳೇ ಜಾಸ್ತಿ ಇದ್ದಾವೆ. ಪ್ರತಿಯೊಂದು ಗಿಡಗಳು ಕೂಡ ಇಲ್ಲಿದೆ ನೋಡಿ. ನಾವು ಬಂದಿರೋಂಥ ಕಾರ್ಗಳು, ನಾವೆಲ್ಲ ಹೋಗಿ ಸ್ನೇಹಿತರೆಲ್ಲ ಹೋಗಿದ್ದ ಕಾರ್ಗಳೆಲ್ಲ ಒಂದು ಕಡೆ ಪಾರ್ಕಿಂಗ್ ಮಾಡಿದ್ದು. ಅದನ್ನ ಸ್ವಿಮ್ಮಿಂಗ್ ಪೂಲ್ ಮೇಲ್ಗಡೆನೇ ಗೇಮ್ಸ್ ಆಡೋದಕ್ಕೆ ಅಂತ ಒಂದು ಸುಮ್ಮನೆ ಒಂದು ಹಟ್ ಥರ ಮಾಡಿದ್ದಾರೆ. ಅದು ಕೂಡ ಇನ್ನೂ ಸಖತ್ತಾಗಿರುತ್ತೆ ಹಟ್ ಥರ ಇರೋದು. ಗೇಮ್ಸ್ ಇಲ್ಲಿ ಯಾವ ಥರ ಥರದ ವೆರೈಟೀಸ್ ಆಡ್ಬೋದು. ನಾವು ಒಂದು ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡೋಕ್ಕೆ ಅಂತ ಒಳಗಡೆ ಎಂಟ್ರಿ ಆಗಿದ್ದು, ಗೇಮ್ಸ್ ಟ್ರೈ ಮಾಡೋಣ ಅಂತ.
ನೋಡಿ ಗೇಮ್ಸ್ ಎಲ್ಲ ಆಡೋದಕ್ಕೆ ಇಲ್ಲಿ ಸಾಂಗ್ ಕೂಡ ಬರ್ತಾ ಇರುತ್ತೆ. ಗೇಮ್ ಆಡ್ಕೊಂಡು ಸಾಂಗ್ ಕೇಳ್ಕೊಂಡು ಚಿಲ್ ಮಾಡಿದ್ದು. ನೋಡಿ ರೈನ್ ಡ್ಯಾನ್ಸ್ಗೆ ಅದು ಕೂಡ ರೈನ್ ಡ್ಯಾನ್ಸ್ಗೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೈನ್ ಡ್ಯಾನ್ಸ್ ಆಡೋದಕ್ಕೂ ಕೂಡ ನಮ್ಮ ತುಮಕೂರು ಸರೌಂಡಿಂಗಂತೂ ಈ ರೆಸಾರ್ಟ್ ತುಂಬ ಬೇಗ ಹತ್ರ ಆಗ್ಬಿಡುತ್ತೆ. ನೋಡಿ ನಾವು ಟ್ರೈ ಮಾಡೋಣ ಅಂತೇಳಿ ಗೇಮ್ನ ಟ್ರೈ ಮಾಡೋಕೆ ಹೋದ್ವು. ನಾನು ನನ್ನ ಫ್ರೆಂಡ್ ಆಡಿದ್ವು, ಚೆನ್ನಾಗಿತ್ತು, ಒಂಥರ ಒಳ್ಳೆ ಮಜವಾಗಿರುತ್ತೆ ಮಾತ್ರ. ಪ್ರತಿಯೊಂದು ತುಂಬ ಚೆನ್ನಾಗೇ ಮೇಂಟೆನೆನ್ಸ್ ಮಾಡಿದ್ದಾರೆ ರೆಸಾರ್ಟಲ್ಲಿ ಮಾತ್ರ. ನೋಡಿ ನಮ್ಗೆ ಅಲ್ಲೇ ಗ್ರೀನರಿನೇ ತುಂಬ ಇಷ್ಟ ಆಗಿದ್ದು. ಆ ಗ್ರೀನರೀಸು ಮತ್ತು ಹೂವಿನಗಳು ಹೂವುಗಳು ಸಹ ತುಂಬ ತುಂಬ ಸಣ್ಣ ಸಣ್ಣ ಹೂವುಗಳು ತುಂಬ ಚೆನ್ನಾಗಿರುತ್ತೆ. ನೋಡಿ ಜಿಪ್ಲೈನ್ದು ಕೂಡ ಆ್ಯಕ್ಟಿವಿಟೀಸ್ ಗೇಮ್ಸ್ ಇದ್ದಾವೆ. ಅದಾದಮೇಲೆ ನೋಡಿ ರೆಸಾರ್ಟ್ದು ವ್ಯೂ ಯಾವ ಥರ ಇದೆ ಅಂತ, ಅಷ್ಟು ಚೆನ್ನಾಗಿರೋಂಥದ್ದು ರೆಸಾರ್ಟ್ ವ್ಯೂ, ಅಷ್ಟು ಸೂಪರಾಗಿರುತ್ತೆ ಈ ರೆಸಾರ್ಟ್ ವ್ಯೂ ಕೂಡ. ನೋಡಿ ಎಲ್ಲ ಕಾಣ್ತಿದೆ. ಅಲ್ಲಿ ಮೇಲೆ ಒಂದು ನಿಂತ್ಕೊಂಡು ನೋಡಿಬಿಟ್ರೆ ರೆಸಾರ್ಟ್ ಪ್ರತಿಯೊಂದು ವ್ಯೂ ಕೂಡ ಇದ್ರಲ್ಲಿ ಕಾಣುತ್ತೆ. ನೋಡಿ ಕೆಳಗಡೆ ಗೇಮ್ಸ್ ಆಡ್ತಾಯಿರೋದು, ಕ್ರಿಕೆಟ್ ಆಡ್ತಾಯಿರೋದು ಪ್ರತಿಯೊಂದು ಕೂಡ ನೋಡ್ಬೋದು ಮೇಲೆ ನಿಂತ್ಕೊಂಡು, ಅಷ್ಟು ಚೆನ್ನಾಗಿದೆ. ನೋಡಿ ಇದು ಮೇಲೆ ನಿಂತಿರೋಂಥದ್ದು ನಾವು. ನೋಡಿ ಆ ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಸುತ್ತ ರೆಸಾರ್ಟ್ ಸುತ್ತ ನೋಡಿದ್ರು ಕೂಡ ಬೆಟ್ಟ ಗುಡ್ಡಗಳು ಕಾಣ್ತವೆ, ಅಷ್ಟು ಚೆನ್ನಾಗಿದೆ. ಬೆಟ್ಟ ಗುಡ್ಡ, ಅಲ್ಲಿ ದೇವರಾಯನ ದುರ್ಗದ ಬೆಟ್ಟ, ಈ ಸೈಡ್ ಬೆಟ್ಟಗಳು ಪ್ರತಿಯೊಂದು ಕಾಣುತ್ತೆ. ನೋಡಿ ಅಲ್ಲಿ ಕೆಳಗಡೆ ಗೇಮ್ಸ್ ಆಡ್ತಾ ಇರೋದು ರೆಸಾರ್ಟಲ್ಲಿ, ಅದು ಮೇಲ್ಗಡೆಯಿಂದ ನೋಡ್ಬೋದು. ಇದೆಲ್ಲ ನೋಡೋದ್ರೊಳಗೆ ನಮಗೆ ಟೈಮ್ ಆಗಿತ್ತು. ಮಧ್ಯಾಹ್ನದ ಊಟಕ್ಕೂ ಕೂಡ ಅಲ್ಲೇ ರೆಡಿ ಮಾಡಿದರು. ಊಟದ ಸಿಸ್ಟಮ್ ಅಂತೂ ಇನ್ನೂ ಸೂಪರಾಗಿರುತ್ತೆ. ವೆಜ್ನವ್ರಿಗೆ ವೆಜ್ಜು, ನಾನ್ ವೆಜ್ನವ್ರಿಗೆ ನಾನ್ ವೆಜ್ಜು ಪ್ರತಿಯೊಂದು ಕೂಡ ನೀಟಾಗಿ ಮೇಂಟೆನೆನ್ಸ್ ಮಾಡಿದರು ಊಟದ್ದು ಕೂಡ. ನಾವು ಕೂಡ ಊಟ ಟೇಸ್ಟ್ ಮಾಡಿದ್ವು, ಊಟ ಅಂತೂ ಸೂಪರಾಗಿತ್ತು ಸ್ನೇಹಿತರೆ. ಊಟ ಮುಗಿಸಿ ಎಲ್ಲ ಕೂಡ ಆಚೆ ಬಂದು ಮಾತಾಡ್ಕೊಂಡು ನಿಂತಿದ್ದು. ಊಟ ಮಾತ್ರ ಸೂಪರಾಗಿತ್ತು. ಅದಾಗ್ತಾ ಸಂಜೆ ಆದಮೇಲೆ ಸಂಜೆ ವ್ಯೂ ನೋಡಿ, ದೇವರಾಯನದುರ್ಗ ಎಂಟ್ರೆನ್ಸ್ ಗೇಟು ಈ ಕಡೆಯಿಂದ ದಾಬಸ್ಪೇಟೆಯಿಂದ ಬರ್ತಾ ಅದಂತೂ ಸೂಪರಾಗಿರುತ್ತೆ. ನೈಟು ರೆಸಾರ್ಟ್ ವ್ಯೂ ಅಂತೂ ಲೈಟಿಂಗ್ಸ್ ಅಂತೂ ಆ ಮರಗಳಿಗೆಲ್ಲ ಲೈಟಿಂಗ್ಸ್ ಬಿಟ್ಟಿರ್ತಾರೆ, ಎಲ್ ಇ ಡಿ ಲೈಟ್ಸು. ಅದಿದ್ದಿದ್ದು ಸಖತ್ತಾಗಿರುತ್ತೆ ನೋಡೋದಕ್ಕಂತೂ. ಆ ಲೈಟ್ಗಳಂತೂ ನೈಟ್ ಮಾತ್ರ ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಅಷ್ಟು ಸಖತ್ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಬೆಳಗ್ಗೆ ಒಂಥರ ಆದರೆ ನೈಟ್ ಒಂಥರ ರೆಸಾರ್ಟಲ್ಲಿ ಮಾತ್ರ ಮಸ್ತು ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ night view. Already night view ಪಾರ್ಟಿಗೆ ಅರೇಂಜ್ ಮಾಡಿರೋಂಥದ್ದು. ಪಾರ್ಟಿಗೆ ಏನೇನು ಬೇಕು ಎಲ್ಲ ಅರೇಂಜ್ ಮಾಡ್ತಾ ಅರೇಂಜ್ ಮಾಡಿ ಟೇಬಲ್ಗೆ ಅರೇಂಜ್ ಮಾಡಿರೋಂಥದ್ದು. ನೋಡಿ ಆ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿದೆ.
ನೋಡಿ, ಆ ಸುತ್ತ ಮಾವಿನ ಗಿಡದ ಸುತ್ತ ಅಲ್ಲೆಲ್ಲ ಕೂಡ ಟೇಬಲ್ ಹಾಕಿ ಊಟದ ವ್ಯವಸ್ಥೆ ಮಾಡಿಕೊಂಡು ಪ್ರತಿಯೊಂದು ನೋಡಿ ಇಲ್ಲಿ ಸಾಂಗ್ ಹೇಳೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಾರ್ಟಿಗೆಲ್ಲ ಅರೇಂಜ್ ಮಾಡಿರೋಂಥದ್ದು. ಪಾರ್ಟಿ ಇನ್ನೇನು ಸ್ಟಾರ್ಟ್ ಆಗುತ್ತೆ ನೋಡಿ. ಆ ಲೈಟ್ ಮಾತ್ರ ಆ ಮರಗಳಿಗೆ ಕೊಂಬೆ ಕೊಂಬೆಗೂ ಕೂಡ ಎಲ್ ಇ ಡಿ ಲೈಟ್ ಅಳವಡಿಸಿದ್ರು. ಅದಕ್ಕೂ ಅದಕ್ಕೂ ಸೂಪರಾಗಿ ಕಾಣೋದು ಮಾತ್ರ. ನೈಟ್ ಅಂತೂ ನೋಡೋಕೆ ಕಣ್ಸಾದ ಆ ಥರ ಇರೋದು ರೆಸಾರ್ಟ್ ಮಾತ್ರ. ನೋಡಿ, ಇದು ಕೂಡ ಅಲ್ಲಿ ಪಾರ್ಟಿ, ಅಲ್ಲೇನು ಸ್ಟೇಜ್ ಮೇಲೆ ಕೂತ್ಕೊಂಡು ಹಾಡು ಪಾಡು ಸಾಂಗ್ ಹೇಳ್ತಾರೆ, ಇಲ್ಲಿ ಕೂತ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿ ಮಾಡಿ ನೋಡಿ. ಆ ಲೈಟು ಆ ಮರಕ್ಕೆ ಎಷ್ಟು ಚೆನ್ನಾಗಿ, ಆ ರಂಬೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಪಾಪು ಕೂಡ ಇದೆ. ಅಷ್ಟು ರೆಸಾರ್ಟ್ ಅಂತೂ ಸೂಪರ್, ಎರಡು ಮಾತಿಲ್ಲ ನೋಡಿ. ಆ ಲೈಟಿಂಗ್ಸು ವೆರೈಟಿ ವೆರೈಟಿ ಥರ ಕಲರ್ಸು, ರೆಡ್ಡು, ಯೆಲ್ಲೋ, ಬ್ಲೂ ಎಲ್ಲ ಕಲರ್ ಕೂಡ ಮಾವಿನ ಗಿಡಕ್ಕೆ ಅಲಂಕಾರ ಮಾಡಿದರು. ಅಷ್ಟು ಚೆನ್ನಾಗಿ ಕಾಣೋದು ನೋಡಿ. ಲೈಟಿಂಗ್ಸ್ ಎಷ್ಟು ಸಖತ್ತಾಗಿ ಕಾಣ್ತಿದೆ. ಆ ಲೈಟಿಂಗ್ಸ್ ಕೆಳಗಡೆ ಕೂತ್ಕೊಂಡು ಮಾತಾಡೋದಕ್ಕೆ ನೋಡಿ. ಆ ಮೇಲ್ಗಡೆ ಅದಕ್ಕೂ ಕೂಡ ಎಲ್ ಇ ಡಿ ಲೈಟಲ್ಲಿ ಅಲಂಕಾರ ಮಾಡಿರೋದು ಸೂಪರಾಗಿತ್ತು ಮಾತ್ರ. ನೋಡಿ ಯಾವ ಥರ ಇದೆ ಅಂದರೆ ಆ ಗ್ರೀನರಿ, ಆ ಗ್ರೀನರಿ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ಸಖತ್ತಾಗಿ ಮಾಡೋದು ಮಾತ್ರ. ನೈಟ್ ಮಾತ್ರ ಸೂಪರ್ ಆಗುತ್ತೆ ನೋಡಿ. ಇದು ಮೇಲ್ಗಡೆ ನಾನು ನಿಮ್ಗೇನು ವೀಡಿಯೋ ತೋರಿಸಿದ್ನಲ್ಲ, ಇದು ನೋಡಿ ಮೇಲ್ಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ರೆಸಾರ್ಟ್ದು lightings, L E D lights ಬಿಟ್ಟಿರೋದಕ್ಕೆ ಯಾವ ಥರ ಕಾಣ್ತಿದೆ ನೋಡಿ. ಅದು ದೇವರಾಯನದುರ್ಗ ಆರ್ಚು ನೋಡಿ ಎಷ್ಟು ಚೆನ್ನಾಗಿದೆ ರೆಸಾರ್ಟ್ ಸುತ್ತಮುತ್ತ ವಾತಾವರಣ. ನೈಟ್ ಅಂತೂ ಮಾತ್ರ ಸೂಪರಾಗಿರುತ್ತೆ ಸ್ನೇಹಿತರೆ ಮಾತ್ರ. ನಾವು ಕೂಡ ಮೇಲ್ಗಡೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೈಟ್ ಆಲ್ರೆಡಿ ಪಾರ್ಟಿಗೆ ಅರೇಂಜ್ ಆಗಿತ್ತು, ಎಲ್ಲ ಬುಕ್ಕೆ ಸಿಸ್ಟಮ್ಸ್, ಊಟದ್ದು, ಪಾರ್ಟಿಗೆಲ್ಲ ಪ್ರತಿಯೊಂದು ಅರೇಂಜ್ ಮಾಡಿದರು ನೋಡಿ. ಪಾರ್ಟಿ ಮಾಡೋದಕ್ಕೆಲ್ಲ ರೆಡಿ ಆಗಿರೋಂಥದ್ದು, ಎಲ್ಲ ಸ್ನೇಹಿತರು ರೆಡಿ ಆಗಿದ್ರು. ಸಾಂಗ್ ಕೇಳೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ ಪ್ರತಿಯೊಂದು ಥರ ಎಲ್ಲ ಆ್ಯಕ್ಟಿವಿಟೀಸ್ ಕೂಡ ಇತ್ತು ನೋಡಿ. ಎಲ್ಲ ಎಂಜಾಯ್ ಮಾಡ್ತಾ ಇರೋಂಥದ್ದು ನೋಡಿ, ಸಾಂಗ್ ಹೇಳ್ತಾ ಇರೋಂಥದ್ದು
ನಾವು ಮನೆಗೋಗೋದಿಲ್ಲ,
ನೋಡಿ. ಡ್ಯಾನ್ಸು ಎಲ್ಲ ಯಾವ ಥರ ಇದೆ.
ನಮ್ಗೆ ಮನೆ ತೆಗೆಯಲಿಲ್ಲ, ಇಲ್ಲ ಇಲ್ಲ
ನಾವು ಇರಲಿ ಅಂತೇಳಿ ಒಂದು ಸಾಂಗ್ ಹೇಳಿದ್ರು ಸ್ನೇಹಿತರೆ.
ಬೇಡಲ ಕೊನೆಗೆ ಕೇಳುಗರ ಗುಂಡಿಗೆಯ ತಾಳಕ್ಕೆ ನಾನು ಆಡುವೆನು, ಬದಲಿಗೆ ನಾ ಕೇಳೆನು ನಾನು. ಮನೆಯೇ ನನ್ನ ಶಾಲೆಯು, ಪದವೇ ನನ್ನ ಪಾಠವು, ಗುರುವೇ ನನ್ನ ಅಮ್ಮನು, ನನಗೆ ನಾನೇ ಗುಮ್ಮನು, ಊರಿನ ಗಿಣಿಯು ನಾ. ರಾಮಚಾರಿ ಆಡುವ ಲಾಲಿ ಆಡ ಕೇಳವ, ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ. ಓ ಓ ಆ.
ದೇವರಿಗೆ ನಾನು ದಿನ ಮುಗಿಯುವುದಿಲ್ಲ, ಅಮ್ಮನನ್ನು ಜಪಿಸುವುದು ಮರೆಯುವುದಿಲ್ಲ. ಮಗುವಿನ ಅಮ್ಮನಿಗೆ ಲೋಕವೇ ಇಲ್ಲ, ಅವಳ ಮುಖ ನೋಡಿದರೆ ಹಸಿಯುವುದಿಲ್ಲ. ನನಗೆ ಗಾಯಾದರೆ ಅವಳು ಅತ್ತು ಕರೆವಳು, ನನಗೆ ನಗು ಬಂದರೆ ಅವಳು ನೋವ ಮರೆವಳು. ಅವಳಿಗೆ ಕರುಣ. ರಾಮಚಾರಿ ಆಡುವ ಲಾಲಿ ಆಡ ಕೇಳವ, ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ.
Thank you so much ಎಲ್ಲ ನನ್ನ ಸ್ನೇಹಿತರಿಗೆ ತಾಯಿ ಬಗ್ಗೆ ಸಾಂಗ್ ಹೇಳೋದಕ್ಕೆ ಅವಕಾಶ ಮಾಡಿಕೊಡೋದಾಗ ಎಲ್ಲರಿಗೂ ಧನ್ಯವಾದಗಳು.
Thank you so much. ಭರತರಿಗೆ ಜೋರ ಚಪ್ಪಾಳೆ.
ಅದೇ ರೀತಿ ನಮ್ಮ ಚಲವಣ್ಣ ಸರ್ ಕೂಡ ಸಾಂಗ್ ಹೇಳಿದ್ರು, ಸೂಪರಾಗಿ ಹೇಳಿದ್ರು ನೋಡಿ ಸ್ನೇಹಿತರೆ.
ಅನುಭವ ನೆನೆದರೆ ಕಂಗಳು ಬಿಸಿ ಇಲ್ಲದು, ಕಲಕುವ ಹಾರಾಗದ ಕಲರವ ನೆನೆದರೆ ಹೃದಯವು ಹಲೆ ನಿಲ್ಲದು. ಈ ಜೀವನ ಇಂದು ಸಂಜೀವನ, ಈ ಗಾಯನ ಪ್ರೇಮ ರಸಾಯನ, ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡ.
ಎರಡು ದಿನ ಈ ರೆಸಾರ್ಟಲ್ಲಿ ಕಳೆದಿದ್ದೇ ಗೊತ್ತಾಗಲಿಲ್ಲ, ಸೂಪರಾಗಿದೆ ರೆಸಾರ್ಟ್ ಮಾತ್ರ. ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಲೈಕ್ ಮಾಡಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆಲ್ಲರಿಗೂ ದಯವಿಟ್ಟು ನಮ್ಮ ಮೇಲೆ ಇರಬೇಕು ಅಂತ ಹೇಳ್ತಾ ನನ್ನ ಒಂದು short video. Thank you so much.